ಶಾಸಕ ಪೊನ್ನಣ್ಣ ಅವರ ಸಲಹೆ ಪಡೆಯುವ ಅಗತ್ಯತೆ ಬಿಜೆಪಿಗೆ ಇಲ್ಲ. ಕೊಡಗು ಜಿಲ್ಲಾ BJP ಮಾಜಿ ಅಧ್ಯಕ್ಷ ಪಳೆಯಂಡ ರಾಬಿನ್ ದೇವಯ್ಯ ತೀಕ್ಷ್ಣ ಪ್ರತಿಕ್ರಿಯೆ. ಗೋಣಿಕೊಪ್ಪಲುವಿನ BJP ಕಚೇರಿಯಲ್ಲಿ ನಡೆದ ಗೋಷ್ಠಿಯಲ್ಲಿ ಹೇಳಿಕೆ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬೆಲೆ ಏರಿಕೆ ನಿರಂತರವಾಗಿ ಹೆಚ್ಚಾಗುತ್ತಿದೆ. ವಿರಾಜಪೇಟೆಯಲ್ಲಿ BJP ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಪ್ರತಿಕೃತಿ ದಹನದ ಹೋರಾಟ ಮಾಡಿದ್ದೇವೆ. ಪ್ರತಿಭಟನೆಗೆ ಜಾತಿಯ ಬಣ್ಣ ಕಟ್ಟುತ್ತಿರುವುದು ಎಷ್ಟು ಸರಿ ಎಂದು ಪ್ರಶ್ನೆ. ಶಾಸಕ ಪೊನ್ನಣ್ಣನವರ ವಿಚಾರದಲ್ಲಿ BJP ಪಕ್ಷ ಮಾತನಾಡುವ ಸಂದರ್ಭದಲ್ಲಿ ಅದನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದ್ದಾರೆ. BJP ಪಕ್ಷ ಹೋರಾಟದಿಂದಲೇ ಅಧಿಕಾರ ಪಡೆದಿದೆ. ಕಾಂಗ್ರೆಸ್ನ ಬೆದರಿಕೆಗೆ ಎಂದು ಮಣಿಯುವುದಿಲ್ಲ. ಕಾಂಗ್ರೆಸ್ ಪಕ್ಷದ ಸಲಹೆಯು BJP ಪಕ್ಷಕ್ಕೆ ಅಗತ್ಯವಿಲ್ಲ ಎಂದು ರಾಬಿನ್ ದೇವಯ್ಯ ಗುಡುಗು. ಸುಯೋಮೋಟೋ ಕೇಸ್ ದಾಖಲಿಸಿರುವ ಪೊಲೀಸರು ಈ ಹಿಂದೆ ಹಲವಾರು ಪ್ರತಿಭಟನೆ ವೇಳೆ ಯಾಕೆ ಪ್ರಕರಣ ದಾಖಲಿಸಲಿಲ್ಲ ಎಂದು ಪ್ರಶ್ನಿಸಿದ ರಾಬಿನ್ ದೇವಯ್ಯ, ಪೊಲೀಸ್ ಕೇಸ್ಗಳಿಗೆ BJP ಪಕ್ಷದ ಕಾರ್ಯಕರ್ತರು ಹೆದರುವ ಪ್ರಶ್ನೆಯೇ ಇಲ್ಲ. ಇದನ್ನು ಕಾನೂನಾತ್ಮಕವಾಗಿ ಎದುರಿಸುವ ಧೈರ್ಯ ಹಾಗೂ ಶಕ್ತಿ BJP ಪಕ್ಷಕ್ಕಿದೆ. ಭೂ ಕಬಳಿಕೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲು ನಮ್ಮ ಅಭ್ಯಂತರವಿಲ್ಲ. ಶಾಸಕ ಪೊನ್ನಣ್ಣ ಮಾಡಿರುವ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಶ್ವೇತಪತ್ರ ಹೊರಡಿಸಲಿ. ಈಗಾಗಲೇ ಮಾಡಿರುವ ಅಭಿವೃದ್ಧಿ ಕಾಮಗಾರಿಗಳು BJP ಪಕ್ಷದ ಶಾಸಕರು ತಂದ ಅನುದಾನ. ನಿಮ್ಮ ಸರ್ಕಾರದ ಅನುದಾನದ ಬಗ್ಗೆ ಜನರ ಮುಂದಿಡಿ ಎಂದು ಪ್ರಶ್ನಿಸಿದ್ದಾರೆ. ಗೋಷ್ಠಿಯಲ್ಲಿ BJP ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನೆಲ್ಲೀರ ಚಲನ್, ವಾಟೇರಿರ ಬೋಪಣ್ಣ ಉಪಸ್ಥಿತಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ನಿರಂತರವಾಗಿ ಬೆಲೆ ಏರಿಕೆಗಳನ್ನು ಮಾಡ್ತಾ ಇರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಪ್ರತಿ ದಿವಸ ಒಂದಲ್ಲ ಒಂದು ವಸ್ತುವಿನ ಮೇಲೆ ಬೆಲೆ ಏರಿಕೆಯನ್ನು ಮಾಡ್ತಕ್ಕಂಥದ್ದು. ಈ ಬೆಲೆ ಏರಿಕೆಯನ್ನು ವಿರೋಧ ಮಾಡ್ದ ಮಾಡುವಂಥ ಸಂದರ್ಭಗಳಲ್ಲಿ ಪ್ರತಿರೋಧವಾಗಿ ವರ್ತಿಸ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಸರಿಯಲ್ಲ ಅಂತ ನಾವು ಹೇಳ್ತೇವೆ. ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲಿನ ಬೆಲೆಯನ್ನು ಏರಿಕೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಇಡೀ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷ ಪ್ರತಿಭಟನೆಯನ್ನು ಮಾಡಿದೆ. ಆ ಸಂದರ್ಭಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಪ್ರತಿಕೃತಿಯನ್ನು ದಹನ ಮಾಡ್ತಕ್ಕಂಥದ್ದು ಒಂದು ಮೂಲಭೂತ ಹಕ್ಕು ಕೂಡ ಹೌದು. ಅದು ನಾವು ಒಂದು ಸರ್ಕಾರ ಅಥವಾ ಒಬ್ಬ ಯಾರಾದರೂ ಅವರ ವಿರುದ್ಧ ಹೋರಾಟವನ್ನು ಮಾಡಬೇಕಾದ್ರೆ ಪ್ರತಿಕೃತಿಯನ್ನು ದಹನ ಮಾಡ್ತಕ್ಕಂಥದ್ದು ಹಿಂದಿನದು ನಡ್ಕೊಂಡು ಬಂದಿರತಕ್ಕಂಥದ್ದು. ಆದರೆ ಇದೇ ವಿಚಾರವನ್ನು ಪ್ರತಿಕೃತಿ ವಿರಾಜಪೇಟೆಯಲ್ಲಿ ನಡೆದಂತಹ ಕಾಂಗ್ರೆಸ್ ಮುಖಂಡರುಗಳು ಮತ್ತು ಕಾಂಗ್ರೆಸ್ಸಿನ ಪ್ರತಿಕೃತಿಯನ್ನು, ಸರ್ಕಾರದ ಪ್ರತಿಕೃತಿಯನ್ನು ದಹನ ಮಾಡಿದಂಥ ಸಂದರ್ಭದಲ್ಲಿ ಬಹುಶಃ ಇದಕ್ಕೊಂದು ಜಾತಿಯ ಬಣ್ಣವನ್ನು ಕಟ್ಟತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಸರಿಯಲ್ಲ ಅಂತ ನಾವು ಅಂದ್ಕೊಳ್ತಾ ಇದ್ದೇವೆ. ಪ್ರತಿ ಬಾರಿಯೂ ಇವತ್ತು ವಿರಾಜಪೇಟೆ ತಾಲೂಕಿನಲ್ಲಿ ಪೊನ್ನಣ್ಣನ ವಿರುದ್ಧವಾಗಿ ಮಾ ಶಾಸಕ ಪೊನ್ನಣ್ಣನವರ ವಿರುದ್ಧವಾಗಿ ಮಾತಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಜಾತಿಯ ಬಣ್ಣವನ್ನು ಕಟ್ಟಿ ಅದನ್ನು ಒಂದು ರೀತಿಯಲ್ಲಿ ಒಂದು ಜಾತಿಯ ಪರವಾಗಿ ವರ್ತನೆ ಮಾಡ್ತಕ್ಕಂಥದ್ದು ನಮಗೆ ಜ ಕಾಣ್ತಾ ಇದ್ದೇವೆ. ಅದರಿಂದ ಇದನ್ನು ನಿಲ್ಲಿಸ್ತಕ್ಕಂಥದ್ದು ಆಗಬೇಕು. ನಾವು ಯಾವುದೇ ಒಬ್ಬ ಶಾಸಕನಾದ ನಂತರ ಟೀಕೆಗಳನ್ನು, ಟಿಪ್ಪಣಿಗಳನ್ನು, ತೆಗಳಿಕೆಯನ್ನು, ಹೊಗಳಿಕೆಯನ್ನು ಎಲ್ಲವನ್ನೂ ಕೂಡ ಎದುರಿಸ್ತಕ್ಕಂಥದ್ದಾಗಬೇಕು. ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ ಅಥವಾ ಒಂದು ಜಾತಿಯ ಶಾಸಕರಾಗಿ ಮಾಡುವಂಥ ರೀ ರೀತಿ ಸರಿಯಲ್ಲ ಅಂತ ನಾವು ಅಂದ್ಕೊಳ್ತಾ ಇದ್ದೇವೆ. ಇವತ್ತು ಪ್ರತಿಕೃತಿ ದಹನವನ್ನು ಮಾಡ್ತಕ್ಕಂಥದ್ದು ಬಹುಶಃ ಈ ಹಿಂದೆ ಕೂಡ ಹಲವಾರು ಜನರ ಪ್ರತಿಕೃತಿಯನ್ನು ದಹನ ಮಾಡಲಾಗಿದೆ. ಎರಡು ಸಾವಿರದ ಹನ್ನೊಂದನೇ ಇಸುವಿನಲ್ಲಿ ಅವತ್ತಿನ ಸ್ಪೀಕರ್ ಆಗಿದ್ದಂತಹ ಕೆ ಜಿ ಬೋಪಯ್ಯನವರ ಪ್ರತಿಕೃತಿಯನ್ನು ಮಡಿಕೇರಿಯಲ್ಲಿ ದಹನ ಮಾಡಲಾಯಿತು. ಬಹುಶಃ ಅವತ್ತಿನ ನೇತೃತ್ವವನ್ನು ಇವರ ತಂದೆಯಾದಂಥ ಎ ಕೆ ಸುಬ್ಬಯ್ಯನವರೇ ವಹಿಸಿದ್ರು ಅಂತ ಕೂಡ ನಮಗೆ ತಿಳಿದು ಬಂದಿರತಕ್ಕಂಥದ್ದು. ಅದೇ ರೀತಿ ಎರಡು ಸಾವಿರದ ಎರಡರಲ್ಲಿ ಇವರ ತಂದೆ ಸಾರ್ವಜನಿಕವಾಗಿ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ಶಕ್ತಿ ಪತ್ರಿಕೆಯನ್ನು ತನ್ನ ಜೇಬಿನಿಂದ ಲೈಟ್ರನ್ನು ತೆಗೆದುಕೊಂಡು ಸಾರ್ವಜನಿಕ ವೇದಿಕೆಯಲ್ಲಿ ಶಕ್ತಿ ಪತ್ರಿಕೆಯನ್ನು ಸುಡತಕ್ಕಂಥ ಕೆಲಸವನ್ನು ಮಾಡಿದರು. ಹಾಗಾದರೆ ಇದು ತಪ್ಪಲ್ಲವಾ? ಇದನ್ನು ಕೇಳ್ತಕ್ಕ ಈ ರೀತಿಯಾಗಿ ಮಾಡಿರ್ತಕ್ಕಂಥ ಇದು ಪ್ರೇರಣೆ ಕೂಡ ಹೌದು ನಮಗೆ. ಮುಂದೆ ಹಿಂದಿನ ದಿನ ದಿನಗಳಲ್ಲಿ ಹಿರಿಯರು ಮಾಡಿರ್ತಕ್ಕಂಥದ್ದು ಇವತ್ತಿನ ಜನಕ್ಕೆ ಪ್ರೇರಣೆ ಆಗಿರ್ತಕ್ಕಂಥದ್ದು. ಮತ್ತು ಹಾಗೆ ಎಂ ಸಿ ನಾಣಯ್ಯನವ್ರದ್ದು, ರಂಜನ್ ಅಪ್ಪಚ್ಚು ಪ್ರತಿಕೃತಿಯನ್ನು ಕೂಡ ದಹನ ಮಾಡಲಾಯಿತು. ಆ ಸಂದರ್ಭದಲ್ಲಿ ಯಾರೂ ಕೂಡ ಈ ರೀತಿಯಾದಂಥ ಜಾತಿ ರಾಜಕಾರಣವನ್ನು ಅಥವಾ ಜಾತಿಯನ್ನು ಎತ್ಕಟ್ಟತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಇಲ್ಲ. ಇವತ್ತು ನಾನು ಅವ್ರನ್ನ ಒಂದು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಪೊನ್ನಣ್ಣನವರು ಹೇಳಿದರು, ಸಾರ್ ಪೊಲೀಸ್ನವರು ಸೋಮೋಟೋ ಪತ್ರಿಕೆ ಕೇಸನ್ನು ಹಾಕಿಕೊಂಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. ಬಹುಶಃ ಆದರೆ ಈ ಹಿಂದೆ ನಡೆದಂಥ ಸಂದರ್ಭಗಳಲ್ಲಿ ಪೊಲೀಸ್ ಇಲಾಖೆ ಇರಲಿಲ್ವಾ? ಅವಾಗ ಯಾಕೆ ಸೋಮೋಟೋ ಕೇಸನ್ನು ದಾಖಲು ಮಾಡಲಿಲ್ಲ? ಎರಡು ಸಾವಿರದ ಹನ್ನೊಂದರಲ್ಲಿ ಇರ್ಬೋದು, ಎರಡು ಸಾವಿರದ ಎರಡರಲ್ಲಿ ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಇರ್ಬೋದು. ಕಳೆದ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಸರ್ ಬೊಮ್ಮಾಯಿ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈಶ್ವರಪ್ಪನವರ ಪ್ರತಿಕೃತಿಯನ್ನು ಹಲವಾರು ಕಡೆ ದಹನ ಮಾಡಿದರು. ಆವಾಗ ಯಾಕೆ ಈ ಸೋಮೋಟೋ ಕೇಸನ್ನು ಈ ರೀತಿಯಾಗಿ ದಾಖಲು ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅವರಿಗೆ? ಕೇವಲ ಈ ಒಂದು ಸಂದರ್ಭದಲ್ಲಿ ಮಾತ್ರ ಸೋಮೋಟೋ ಬರುತ್ತಾ? ಅವರೂ ಕೂಡ ಏನು ತಲೆ ಮೇಲೆ ಇಟ್ಕೊಂಡು ಪ್ರತಿಕೃತಿಯನ್ನು ದಹನ ಮಾಡಲಿಲ್ಲ. ಅವತ್ತು ದಹನ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕ ಸ್ಥಳಗಳಲ್ಲಿ ರಸ್ತೆಯ ಮೇಲೆಯೇ ಅವರು ದಹನವನ್ನು ಮಾಡಿರ್ತಕ್ಕಂಥದ್ದು ಮತ್ತು ರಸ್ತೆಯನ್ನು ಸುಡುವುದರ ಒಂದಿಗೆ ಅವತ್ತು ರಸ್ತೆಯನ್ನು ಹಾಳುಗೆಡವಿದ್ದಾರೆ. ಅಂದರೆ ಅವತ್ತೆಲ್ಲ ಅವತ್ತು ಕೇಸನ್ನು ಮಾಡದೇ ಇರತಕ್ಕಂಥವ್ರು ಈಗಷ್ಟೇ ಕೇಸನ್ನು ಮಾಡ್ತಕ್ಕಂಥದ್ದು.
ಎಷ್ಟು ಸರಿ ಅಂತ ನಾವು ಅದನ್ನು ಪ್ರಶ್ನೆ ಮಾಡಬೇಕಾಗುತ್ತೆ. ಬಹುಶಃ ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದರು, ಈ ಹಿಂದೆ ಇದ್ದಂಥವರೆಲ್ಲರೂ ಕೂಡ ಭೂ ಕಬಳಿಕೆ ಮತ್ತೊಂದು ಇದರಲ್ಲಿ ಹಗರಣಗಳಲ್ಲಿ ಸಿಲುಕಿದ್ದಾರೆ ಅಂತ ಹೇಳಿ. ಬಹುಶಃ ಇವರು ತನಿಖೆಯನ್ನು ಮಾಡಿಸಲಿ, ಯಾರೇ ಭೂ ಕಬಳಿಕೆ ಮಾಡಿದ್ರು ನಾವೇನು ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಭೂ ಕಬಳಿಕೆ ಮಾಡಿದರೂ ಅದರ ಪ್ರತಿಫಲವನ್ನು ಅನುಭವಿಸ್ತಾರೆ ಮತ್ತು ಅದನ್ನು ತನಿಖೆ ಮಾಡಿ ಏನು ಮಾಡಬೇಕು ಅದನ್ನು ಮಾಡ್ತಕ್ಕಂಥದ್ದು ಮಾಡಲಿ ಅಂತ ಹೇಳ್ತಕ್ಕಂಥದ್ದನ್ನು ಹೇಳ್ತಾ ಇದ್ದೇವೆ. ಮತ್ತು ಎಲ್ಲ ಸಂದರ್ಭಗಳಲ್ಲೂ ಕೂಡ ಜಾತಿ ರಾಜಕಾರಣವನ್ನು ಮುನ್ನೆಲೆಗೆ ತರ್ತ ತರ್ತಕ್ಕಂಥದ್ದು ಸರಿಯಲ್ಲ. ಇದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದ್ದೇವೆ. ಹಿಂದೆ ಆದಂಥ ಸಂದರ್ಭಗಳಲ್ಲಿ ಪ್ರತಿಕೃತಿ ದಹನ ಮಾಡಿದಂಥ ಸಂದರ್ಭದಲ್ಲಿ ಆವಾಗ ಯಾವಾಗ ಯಾವ ಜನಾಂಗವೂ ಕೂಡ ಈ ರೀತಿಯಾಗಿ ರಾಜಕೀಯ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಮಾಡಿರಲಿಲ್ಲ. ಅದೊಂದು ರೀತಿಯಲ್ಲಿ ಒಂದು ಇವಾಗ ಮಾಡ್ತಾ ಇರ್ತಕ್ಕಂಥ ಸರಿ ಅಂತ ನಮಗೆ ಅನಿಸ್ತಾ ಇಲ್ಲ. ಇದನ್ನು ಮುಂದೆ ಮುಂದಿನ ದಿನಗಳಾದರೂ ಕೂಡ ಇದನ್ನು ನಿಲ್ಲಿಸ್ತಕ್ಕಂಥದ್ದು ಆಗಬೇಕು. ಅಭಿವೃದ್ಧಿ ಕೆಲಸದ ಬಗ್ಗೆ ಅವರು ಮುತುವರ್ಜಿಯನ್ನು ವಹಿಸ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹ. ಅದನ್ನು ಅವರು ಮಾಡಲಿ ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ಇಷ್ಟು ಇವತ್ತು ಈಗೇನು ಅಭಿವೃದ್ಧಿ ಕೆಲಸಗಳಾಗಿದೆ, ಈ ಹಿಂದೆ ಶಾಸಕರುಗಳಾಗಿದ್ದಂಥವ್ರು ತಂದಿರತಕ್ಕಂಥ ಬಾಕಿ ಆಗಿರ್ತಕ್ಕಂಥ ಹಣದಲ್ಲಿ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಆದರೆ ಇವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾವ ಹಣ ಬಂದಿದೆ, ಎಷ್ಟು ಹಣ ಬಂದಿದೆ ಅಂತ ಹೇಳ್ತಕ್ಕಂಥ ಶ್ವೇತಪತ್ರವನ್ನು ಹೊರಡಿಸ್ತಕ್ಕಂಥದ್ದು ಮಾಡಲಿ ಅಂತ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ಮೈತ್ರಿ ಸರ್ಕಾರ, ಮೈತ್ರಿ ಈ ಬಾರಿ ಜೆ ಡಿ ಎಸ್ ಮತ್ತು ಕಾಂಗ್ BJP ಮೈತ್ರಿ ಇಲ್ಲದೆ ಹೋಗಿದ್ದರೆ ಕಾಂಗ್ರೆಸ್ ಇಪ್ಪತ್ತು ಕ್ಷೇತ್ರವನ್ನ ಗೆಲ್ತಾ ಇದ್ವಿ ಅಂತ ಹೇಳ್ತಕ್ಕಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ನಾನು ಕೇಳ್ತಾ ಇರತಕ್ಕಂಥದ್ದು, ಕಳೆದ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಇತ್ತಲ್ಲ, ಆವಾಗ ಯಾಕೆ ಒಂದೇ ಒಂದು ಕ್ಷೇತ್ರವನ್ನು ಗೆದ್ರು? ಇಪ್ಪತ್ತೈದು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ತು, ಇವರು ಒಂದು ಒಂದೊಂದು ಕ್ಷೇತ್ರವನ್ನು ಗೆದ್ರಲ್ಲ, ಆವಾಗ ಯಾಕೆ ಇವರಿಗೆ ಈ ಗೆಲುವು ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ಕೇಳಬೇಕು ಕೇಳ್ತಕ್ಕಂಥದ್ದು ಆಗುತ್ತೆ. ಬಹುಶಃ ಭಾರತೀಯ ಜನತಾ ಪಕ್ಷದ ಹೋರಾಟದಿಂದಲೇ ಈ ಭಾರತೀಯ ಜನತಾ ಪಕ್ಷ ಈ ಹಂತಕ್ಕೆ ಬೆಳೆದು ಕೇಂದ್ರದಲ್ಲಿ ರಾಜ್ಯದಲ್ಲೆಲ್ಲ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಇದನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಯಾ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಅಥವಾ ಭಾರತೀಯ ಜನತಾ ಪಕ್ಷದ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ರೂ ಕೂಡ ಇದವರ ಹಗಲು ಕನಸು ಅಂತ ಹೇಳಿ ಹೇಳಬೇಕಾಗುತ್ತೆ. ಮತ್ತು ದಂಧೆಗಳ ಬಗ್ಗೆ ಮಾತಾಡ್ತಕ್ಕ ಮಾತಾಡ್ತಕ್ಕಂಥ ಪೊನ್ನಣ್ಣನವರು ಬಹುಶಃ ಈ ಹಿಂದೆ ಕೇರಳದಿಂದ ಬರ್ತಾ ಇರತಕ್ಕಂಥ ಕೆಂಪು ಕಲ್ಲು, ಚೆತ್ತುಕಲ್ಲು ಅಂತ ಹೇಳ್ತಾರೆ. ಬಹುಶಃ ಹಿಂದೆ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಕೇರಳದ ಬಾರ್ಡರ್ನಲ್ಲಿ ಇದರ ವಿರುದ್ಧ ದಂಧೆ ಆಗ್ತಾ ಇದೆ, ವಸೂಲಾತಿ ಆಗ್ತಾ ಇದೆ, ಇದು ನಾನು ಬಂದ ನಂತರ ಇದನ್ನೆಲ್ಲ ನಿಲ್ಲಿಸ್ತೇನೆ ಅಂತ ಹೇಳಿ ಗೆದ್ದ ನಂತರ ಪ್ರಾರಂಭದಲ್ಲಿ ಇದಕ್ಕೊಂದು ಕಾಯಕಲ್ಪವನ್ನು ನೀಡ್ತಕ್ಕಂಥದ್ದು ಕೂಡ ಮಾಡಿದ್ರು. ಆದರೆ ಇವತ್ತು ಕಳೆದ ಬಾರಿ ಕಳೆದ ಸರ್ಕಾರದ ಅವಧಿಯಲ್ಲಿ ಕೆಂಪು ಕಲ್ಲಿಗೆ ಎಷ್ಟು ಹಣ ಇತ್ತು ಅದಕ್ಕಿಂತ ಮೂರ್ನಾಲ್ಕು ಪಟ್ಟು ಪಟ್ಟು ಹೆಚ್ಚಾಗಿದೆ. ಆದರೆ ಈಗ ಇವಾಗ ಯಾರು ದಂಧೆ ಮಾಡ್ತಾ ಇದ್ದಾರೆ ಇದನ್ನು ಕೂಡ ಅವರು ಹೇಳಬೇಕು. ಅವರನ್ನ ಅವರು ಅದನ್ನು ನಾವು ಅದರ ಅವರ ಪ್ರತಿಕ್ರಿಯೆಯನ್ನ ನಿರೀಕ್ಷೆ ಮಾಡ್ತೇವೆ ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ಮಾಡ್ತೇವೆ. ಮತ್ತು ಈ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ಅವರು ಇವತ್ತು ಹೇಳಿದ್ದಾರೆ, ಪತ್ರಿಕೆಯಲ್ಲಿ ನಾನು ಪತ್ರಿಕೆ ಇವತ್ತು ಓದಿದೆ, ಪತ್ರಿಕೆಯಲ್ಲಿ ಇದೆ, ಇದನ್ನು ಸಾಧ್ಯವಾದರೆ ಈ ಕೇಸನ್ನು ಕಾನೂನಾತ್ಮಕವಾಗಿ ಮುಗಿಸುವಂಥ ಪ್ರಯತ್ನ ಮಾಡಬೇಕು ಪೊಲೀಸ್ ಇಲಾಖೆ ಅಂತ ಹೇಳಿದರು. ನಮಗೆ ಯಾರ ಸಲಹೆಯೂ ಬೇಕಾಗಿಲ್ಲ. ಭಾರತೀಯ ಜನತಾ ಪಕ್ಷ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿ ಕೇಸನ್ನು ದಾಖಲಿಸ್ಕೊಂಡೇ ನಾವು ಈ ಹಂತಕ್ಕೆ ಬಂದಿರತಕ್ಕಂಥವ್ರು. ಅದರಿಂದ ಯಾವಾಗ ಅದನ್ನು ಕೇಸನ್ನು ಮುಗಿಸ್ತಕ್ಕಂಥದ್ದು ಅಥವಾ ಇನ್ಯಾವುದೋ ಮಾಡ್ತಕ್ಕಂಥ ಇವರ ಸಲಹೆ ನಮಗೆ ಅವಶ್ಯಕತೆ ಇಲ್ಲ, ಅಥವಾ ಇವರ ಇನ್ಫ್ಲುಯೆನ್ಸ್ ಕೂಡ ನಮಗೆ ಅವಶ್ಯಕತೆ ಇಲ್ಲ. ಕಾನೂನಿನಲ್ಲಿ ಏನಾಗುತ್ತೋ ಅದನ್ನು ಎದುರಿಸುವಂಥ ಶಕ್ತಿ ಭಾರತೀಯ ಜನತಾ ಪಕ್ಷಕ್ಕಿದೆ, ನಾವು ಅದನ್ನು ಎದುರಿಸ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.